ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Sagar Updates YouTube channel. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ನಿಮ್ಮ ಒಂದು ಮೊಬೈಲ್ ಡೇಟಾ ಅಥವಾ ಮೊಬೈಲ್ ಡಾಟಾ ಬೇಗ ಬೇಗ ಖಾಲಿ ಆಗ್ತಿದ್ರೆ, ಸೊ ನಾವು ಹೇಳೋ ಈ ಒಂದು ಮೂರು ಸೆಟ್ಟಿಂಗ್ಸ್ನ ನಿಮ್ಮ ಒಂದು ಫೋನಲ್ಲಿ ಆನ್ನ ಮಾಡ್ಕೊಳ್ಳಿ. ಸೊ ಈ ಒಂದು ಮೂರು ಸೆಟ್ಟಿಂಗ್ಸ್ ನೀವೇನಾದರೂ ಆನ್ ಮಾಡಿಕೊಂಡ್ರೆ ನೀವು ಟ್ವೆಂಟಿ ಫೋರ್ ಅವರ್ಸು ನೀವು ಆನ್ಲೈನಲ್ಲಿದ್ದರೂ ಕೂಡ ಅಥವಾ ಏನಾದರೂ ವೀಡಿಯೋಸ್ ನೋಡಿದ್ರೂ ಕೂಡ ನಿಮ್ಮ ಒಂದು ಮೊಬೈಲ್ ಡೇಟಾ ಬೇಗ ಬೇಗ ಖಾಲಿ ಆಗೋದೇ ಇಲ್ಲ. ಸೊ ಅದು ಹೇಗಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಒಂದು ಚಾನಲ್ಗೆ ವಿಸಿಟ್ ಆಗ್ತಿದ್ರೆ ಸೊ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಒಂದು ಮೂರು ಸೆಟ್ಟಿಂಗ್ಸ್ ಯಾವುದು ಅಂತ ಈಗ ವೀಡಿಯೋನ ಸ್ಟಾರ್ಟ್ ಮಾಡುವ. ಇಲ್ಲೇನು ಮಾಡಬೇಕು, ಫಸ್ಟು ನಿಮ್ಮ ಒಂದು ಫೋನಲ್ಲಿ ಪ್ಲೇಸ್ಟೋರ್ ಇರುತ್ತೆ. ಸೊ ಆ ಒಂದು ಪ್ಲೇಸ್ಟೋರ್ನ ನೀವು ಓಪನ್ನ ಮಾಡ್ಕೊಳ್ಳಿ. ಸೊ ಓಪನ್ ಮಾಡ್ಕೊಂಬಿಟ್ಟು ಇಲ್ಲೇನು ಮಾಡಬೇಕು, ನಿಮ್ಮ ಒಂದು ಜಿಮೇಲ್ ಇರುತ್ತಲ್ವ, ಇಲ್ಲಿ ಫೋಟೋ ಅಥವಾ ನಿಮ್ಮ ಒಂದು ನೇಮ್ ಏನಿರುತ್ತೆ ಆ ಒಂದು ಲೆಟ್ರ್ ಬರೆದಿರುತ್ತೆ. ಸೊ ಇಲ್ಲಿ ಕ್ಲಿಕ್ ಕ್ಲಿಕ್ನ ಮಾಡ್ಕೊಳ್ಳಿ. ಸೊ ಕ್ಲಿಕ್ನ ಮಾಡ್ಕೊಂಡ ನಂತರ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ಸೆಟ್ಟಿಂಗ್ಸ್ ಅಂತ ಐತೆ ಅಲ್ವಾ, ಇಲ್ಲಿ ಸೆಟ್ಟಿಂಗ್ಸ್ ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ನ ಮಾಡ್ಕೊಂಡ ನಂತರ ನೋಡ್ಕೊಳ್ಳಿ, ಇಲ್ಲಿ ಜನರಲ್ ಕೆಳಗಡೆ ನೆಟ್ವರ್ಕ್ ಪ್ರಿಫರೆನ್ಸಸ್ ಅಂತಿದೆ ಅಲ್ವಾ, ಈ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ನ ಮಾಡ್ಕೊಂಡ ನಂತರ ನೋಡ್ಕೊಳ್ಳಿ, ಇಲ್ಲಿ ಆಟೋ ಅಪ್ಡೇಟ್ ಆ್ಯಪ್ಸ್ ಅಂತಿದೆ ಅಲ್ವಾ, ಆಟೋ ಅಪ್ಡೇಟ್ ಆ್ಯಪ್ಸ್ ಅಂತೇಳಿ ಈ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ನ ಮಾಡ್ಕೊಂಡ ನಂತರ ನೋಡ್ಕೊಳ್ಳಿ, ಇಲ್ಲಿ ಮೇಲ್ಗಡೆ update all apps over WiFi or mobile data ಅಂತ ಆಗಿರುತ್ತೆ. ಸೊ ನಿಮ್ಮ ಒಂದು ಪ್ಲೇಸ್ಟೋರ್ನಲ್ಲಿ ಇರ್ತಕ್ಕಂಥ ಎಲ್ಲ ಒಂದು ನಿಮ್ಮ ಒಂದು ಮೊಬೈಲ್ನಲ್ಲಿ ಇರ್ತಕ್ಕಂಥ ಆ್ಯಪ್ಸ್ಗಳು ತನ್ನಿಂತಾನೇ ಆಟೋಮೆಟಿಕ್ಕಾಗಿ ಅಲ್ಲಿ ಆಟೋ ಅಪ್ಡೇಟ್ ಅಂತ ಕೊಟ್ಟಿರ್ತೀರ. ಸೊ ಅಪ್ಡೇಟ್ ಆಗ್ತಾ ಇರುತ್ತೆ. ನೀವೇನು ಮಾಡಬೇಕು, ಈಗ ಅದನ್ನು ನೀವು ಆಫ್ನ ಮಾಡ್ಕೋಬೇಕು. ಇಲ್ಲಿ ಕೆಳಗಡೆ don't auto updates apps ಅಂತಿದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸೊ ಒಂದು ಪ್ಲೇಸ್ಟೋರಿಂದ ಒಂದು ನೈಂಟಿ ಪರ್ಸೆಂಟು ಡೇಟಾ ಬೇಗ ಅಂದರೆ ಆ್ಯಪ್ಸು ಆಟೋ ಅಪ್ಡೇಟ್ ಆಗಲ್ಲ, ಅಂದರೆ ತನ್ನಿಂತಾನೇ ಅಪ್ಡೇಟ್ಸ್ ಆಗಲ್ಲ, ನೀವು ಅಪ್ಡೇಟ್ ಕೊಟ್ಟರೆ ಮಾತ್ರ ಅಪ್ಡೇಟ್ ಆಗುತ್ತೆ. ನೆಕ್ಸ್ಟ್ ಏನು ಮಾಡಬೇಕು, ನಿಮ್ಮ ಒಂದು ಮೊಬೈಲ್ ಸೆಟ್ಟಿಂಗ್ಸ್ಗೆ ಬರಬೇಕು. ಫಸ್ಟು ನಿಮ್ಮ ಒಂದು ಮೊಬೈಲ್ ಸೆಟ್ಟಿಂಗ್ಸ್ನ ಓಪನ್ನ ಮಾಡ್ಕೊಳ್ಳಿ. ಮೊಬೈಲ್ ಸೆಟ್ಟಿಂಗ್ಸ್ನ ಓಪನ್ ಮಾಡ್ಕೊಂಡ ನಂತರ ಹಂಗೆ ಕೆಳಗಡೆ ಸ್ಕ್ರೋಲ್ನ ಮಾಡ್ಕೊಂಬನ್ನಿ ಅಥವಾ ಸರ್ಚ್ ಬಾರಲ್ಲಿ ಆ್ಯಪ್ಸ್ ಅಂತ ಟೈಪ್ ಮಾಡಿ. ಇಲ್ಲಿ ನೋಡ್ಕೊಳ್ಳಿ, ಆ್ಯಪ್ಸ್ ಅಂತಿದೆ ಅಲ್ವಾ, ಈ ಒಂದು ಆ್ಯಪ್ಸ್ ಮೇಲೆ ನಾನು ಕ್ಲಿಕ್ನ ಮಾಡ್ಕೊಳ್ತೀನಿ. ಸೊ ಕ್ಲಿಕ್ನ ಮಾಡ್ಕೊಂಡ ನಂತರ ನೋಡ್ಕೊಳ್ಳಿ, ಈ ರೀತಿ ಬರುತ್ತೆ. ಇಲ್ಲಿ ಯಾವುದಾದ್ರೂ ಒಂದು ಆ್ಯಪ್ನ ನೀವು ಚೂಸ್ನ ಮಾಡ್ಕೊಳ್ಳಿ. ನಾನು ಇನ್ಸ್ಟಾಗ್ರಾಮ್ನ ಚೂಸ್ ಮಾಡ್ಕೊಳ್ತೀನಿ, ಅಂದರೆ ಅಲ್ಲಿ ಚಾಯ್ಸ್ ಮಾಡ್ಕೊತೀನಿ. ಇಲ್ಲೇನು ಮಾಡಬೇಕು, ಎಲ್ಲ ಆ್ಯಪ್ಸ್ಗೂ ನಾನು ಏನು ಹೇಳ್ತೀನಿ ಈ ಒಂದು ಸ್ಟೆಪ್ನ ನೀವು ಮರೀದೆ ನೆನ್ಪಿಟ್ಕೊಳ್ಳಿ. ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ mobile data and wifi ಅಂತ ಇದೆ ಅಲ್ವಾ, ಕೆಳಗಡೆ ಸ್ಟೋರೇಜ್ ಆ್ಯಂಡ್ ಅದ್ರ ಕೆಳಗಡೆ ಮೊಬೈಲ್ ಡೇಟಾ ಅಂತಿದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಸೊ ಕ್ಲಿಕ್ನ ಮಾಡ್ಕೊಂಡ ನಂತರ ನೋಡ್ಕೊಳ್ಳಿ, ಇಲ್ಲಿ ಫೋರ್ ಗ್ರೌಂಡು ಅಥವಾ ಬ್ಯಾಕ್ಗ್ರೌಂಡು, ಬ್ಯಾಕ್ಗ್ರೌಂಡ್ ಕೆಳಗಡೆ ಬ್ಯಾಕ್ಗ್ರೌಂಡ್ ಡೇಟಾ ಅಂತಿದೆ ಅಲ್ವಾ, ಇದು ಆನ್ ಆಗಿರುತ್ತೆ. ಸೊ ಈಗ ನೀವು ಆ್ಯಪ್ನ ಒಂದು ಸತಿ ಓಪನ್ ಮಾಡಿರ್ತೀರ, ಯಾವುದೇ ಒಂದು ಆ್ಯಪ್ಸ್ಗಳಾಗಲಿ ನಿಮ್ಮ ಒಂದು ಮೊಬೈಲ್ನಲ್ಲಿ, ಸೊ ಇನ್ಸ್ಟಾಲ್ ಮಾಡಿಬಿಟ್ಟು ಓಪನ್ ಮಾಡಿರ್ತೀರ, ಬ್ಯಾಕ್ಗ್ರೌಂಡ್ ಆನ್ ಅಲ್ಲಿ ಇಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಡೇಟಾ ಒಂದು ಆ್ಯಪ್ಗೆ ರನ್ ಆಗ್ತಾ ಇರುತ್ತೆ, ಅಂದರೆ ಓಡ್ತಿರುತ್ತೆ. ಅದನ್ನು ನೀವು ಆಫ್ನ ಮಾಡ್ಕೊಳ್ಳಿ. ಸೊ ನಾನು ಈಗ ಆಫ್ನ ಮಾಡಿಕೊಂಡೆ. ಈಗ ಇನ್ಸ್ಟಾಗ್ರಾಮ್ದು, ಇನ್ಸ್ಟಾಗ್ರಾಮ್ ಅಂತಲ್ಲ, ಯಾವುದೇ ಆ್ಯಪ್ಸ್ದು ನೀವು ಎಲ್ಲ ಆ್ಯಪ್ಸ್ಗೂ ನೀನು ಬ್ಯಾ ಬ್ಯಾಕ್ಗ್ರೌಂಡ್ ಡೇಟಾನ ನೀವು ಆಫ್ನ ಮಾಡ್ಕೋಬೇಕು. ನೆಕ್ಸ್ಟ್ ಏನು ಮಾಡಬೇಕು, ನಿಮ್ಮ ಒಂದು ಯೂಟ್ಯೂಬ್ನ ಓಪನ್ ಮಾಡ್ಕೊಳ್ಳಿ. ಸೊ ಯೂಟ್ಯೂಬ್ ಓಪನ್ ಮಾಡ್ಕೋಬೇಕು. ಯೂಟ್ಯೂಬ್ ಓಪನ್ ಮಾಡ್ಕೊ ನಂತರ ಇಲ್ಲಿ ಕೆಳಗಡೆ ಪ್ರೊಫೈಲ್ ಸಿಂಬಲ್ ಶೋ ಆಗ್ತೈತೆ ಅಲ್ವಾ ಇಲ್ಲಿ, ಸೊ ಇದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ನ ಮಾಡ್ಕೊಂಡು ಇಲ್ಲಿ ಮತ್ತೆ ಇಲ್ಲಿ ಮೇಲೆ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ನ ಮಾಡ್ಕೊಂಡ ನಂತರ ನೋಡ್ಕೊಳ್ಳಿ, ಇಲ್ಲಿ ಇಲ್ಲೇನು ಮಾಡಬೇಕಂದ್ರೆ ಹಂಗೆ ಕೆಳಗಡೆ ಸ್ಕ್ರೋಲ್ನ ಮಾಡ್ಕೊಂಬನ್ನಿ, ಡೇಟಾ ಸೇವಿಂಗ್ ಅಂತಿರುತ್ತೆ. ಈ ಒಂದು ಡೇಟಾ ಸೇವಿಂಗ್ನ ನೀವು ಏನಕ್ಕೆ ಆನ್ ಮಾಡ್ಕೋಬೇಕು ಯೂಟ್ಯೂಬಲ್ಲಿ ಅಂತಂದರೆ, ಸೊ ತನ್ನಿಂದ ತಾನೇ ಅದು ಸಡನ್ಲಿ ಅಂದರೆ ಡೇಟಾ ಅಥವಾ ಡೇಟಾ ಬೇಗ ಬೇಗ ಖಾಲಿ ಆಗ್ತಾ ಇರುತ್ತೆ. ಹಂಗಾಗ್ಬಿಟ್ಟು ಡೇಟಾ ಸೇವಿಂಗ್ ಮೋಡ್ನ ನೀವು ಆನ್ನ ಆನ್ ಮಾಡಿಕೊಂಡ್ರೆ ಸಾಕು. ಟ್ವೆಂಟಿ ಫೋರ್ ಅವರ್ಸ್ ಕೂಡ ನೀವು ಯೂಸ್ ಮಾಡಿದ್ರು ಕೂಡ ನಿಮ್ಮ ಒಂದು ಮೊಬೈಲ್ ಡೇಟಾ ಬೇಗ ಖಾಲಿ ಆಗಲ್ಲ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕು, ಶೇರು, ಕಾಮೆಂಟು ಹಂಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ.